ನಮಸ್ಕಾರ ವೀಕ್ಷಕರೇ, ಭಾರತ ಮತ್ತು ಇಂಗ್ಲೆಂಡ್ ತಂಡದ ನಡುವಿನ ಮೊಟ್ಟ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಅಬ್ಬರದ ಬ್ಯಾಟಿಂಗ್ ಮಾಡಿದರು ಅಭಿಷೇಕ್ ಶರ್ಮಾ. ಗೆದ್ದು ವಿಶ್ವ ದಾಖಲೆ ಬರೆಯಿತು ಭಾರತ ತಂಡ. ಹೌದು ವೀಕ್ಷಕರೇ ಹೌದು ವೀಕ್ಷಕರೇ ನಿನ್ನೆ ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ ಮೈದಾನದಲ್ಲಿ ಪ್ರಾರಂಭವಾಗಿದ್ದ ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ಮೊಟ್ಟ ಮೊದಲ ಟಿ ಟ್ವೆಂಟಿ ಪಂದ್ಯದ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದಂಥ ಇಂಗ್ಲೆಂಡ್ ತಂಡದ ಪರವಾಗಿ ಜಾಸ್ ಬಟ್ಲರ್ ಅವರನ್ನು ಹೊರತುಪಡಿಸಿ ಯಾವುದೇ ಆಟಗಾರನು ಬ್ಯಾಟಿಂಗ್ನಲ್ಲಿ ಹೇಳಿಕೊಳ್ಳುವ ಪ್ರದರ್ಶನವನ್ನು ತೋರಲಿಲ್ಲ. ಇದರ ಪರಿಣಾಮವಾಗಿ ಇಂಗ್ಲೆಂಡ್ ತಂಡ ತನ್ನ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಹತ್ತು ವಿಕೆಟ್ಸ್ಗಳನ್ನು ಕಳೆದುಕೊಂಡು ಕೇವಲ ನೂರ ಮೂವತ್ತೆರಡು ರನ್ಸ್ಗಳನ್ನು ಮಾತ್ರ ಕಲೆ ಹಾಕಲು ಶಕ್ತವಾಯಿತು ಅಂತಾನೆ ಹೇಳಬಹುದು. ಇತ್ತ ಕಡೆ ಭಾರತ ತಂಡದ ಪರವಾಗಿ ಅಬ್ಬರದ ಬೌಲಿಂಗ್ ಮಾಡಿದಂತಹ ವರುಣ್ ಚಕ್ರವರ್ತಿ ಮೂರು ವಿಕೆಟ್ಸ್ಗಳನ್ನು ಪಡೆದುಕೊಂಡರೆ ಅರ್ಷದೀಪ್ ಸಿಂಗ್ ರವರು ಎರಡು ವಿಕೆಟ್ಸ್ಗಳನ್ನು ಪಡೆದು ಮಿಂಚಿದರು. ಹಾರ್ದಿಕ್ ಪಾಂಡ್ಯ ಮತ್ತು ಅಕ್ಷರ್ ಪಟೇಲ್ ರವರು ಪ್ರಾರಂಭದಲ್ಲಿ ಎಕ್ಸ್ಪೆನ್ಸಿವ್ ಓವರ್ಗಳನ್ನು ಮಾಡಿದರೂ ಕೂಡ ನಂತರ ಒಳ್ಳೆಯ ಓವರ್ಗಳನ್ನು ಮಾಡುವ ಮೂಲಕ ತಲಾ ಎರಡು ವಿಕೆಟನ್ನು ಪಡೆದುಕೊಳ್ಳುವ ಮೂಲಕ ಭಾರತ ತಂಡಕ್ಕೆ ನೆರವಾದರು ಅಂತಾನೆ ಹೇಳಬಹುದು. ನಂತರ ಬ್ಯಾಟಿಂಗನ್ನು ಆರಂಭಿಸಿದಂಥ ಭಾರತ ತಂಡದ ಪರವಾಗಿ ಓಪನಿಂಗ್ ಜೋಡಿಗಳಾಗಿ ಸಂಜು ಸ್ಯಾಮ್ಸನ್ ಮತ್ತು ಅಭಿಷೇಕ್ ಶರ್ಮಾರವರು ಕಣಕ್ಕಿಳಿದರು. ಸಂಜು ಸ್ಯಾಮ್ಸನ್ ತಾವು ಎದುರಿಸಿದ ಇಪ್ಪತ್ತು ಬೌಲ್ಗಳಲ್ಲಿ ನಾಲ್ಕು ಬೌಂಡರಿ ಮತ್ತು ಒಂದು ಸಿಕ್ಸರ್ನ ಸಹಾಯದೊಂದಿಗೆ ಇಪ್ಪತ್ತಾರು ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿ ಪೆವಿಲಿಯನ್ ಕಡೆಗೆ ನಡೆದರು. ಮತ್ತು ಅಭಿಷೇಕ್ ಶರ್ಮಾರವರು ಇನ್ನೊಂದು ಕಡೆಗೆ ಅಬ್ಬರದ ಬ್ಯಾಟಿಂಗ್ ಮಾಡುವ ಮೂಲಕ ಮೂವತ್ತ್ನಾಲ್ಕು ಎಸೆತಗಳಲ್ಲಿ ಐದು ಬೌಂಡರಿ ಮತ್ತು ಎಂಟು ಸಿಕ್ಸರ್ಗಳ ಸಹಾಯದೊಂದಿಗೆ ಎಪ್ಪತ್ತೊಂಬತ್ತು ರನ್ಸ್ಗಳ ಅಬ್ಬರದ ಬ್ಯಾಟಿಂಗ್ ಮಾಡಿದರು ಅಂತಲೇ ಹೇಳಬಹುದು. ಸಂಜು ಸ್ಯಾಮ್ಸನ್ ರವರ ವಿಕೆಟ್ನ ನಂತರ ಕ್ರೀಸ್ಗೆ ಬಂದಿದ್ದ ನಾಯಕ ಸೂರ್ಯಕುಮಾರ್ ಯಾದವ್ ರವರು ತಾವು ಎದುರಿಸಿದ ಮೂರು ಬೌಲ್ಗಳಲ್ಲಿ ಯಾವುದೇ ರನ್ಸ್ಗಳನ್ನು ಕಲೆ ಹಾಕಲಾಗದೆ ಪೆವಿಲಿಯನ್ ಕಡೆಗೆ ನಡೆದಿದ್ದರು. ಇವರ ನಂತರ ಕ್ರೀಸ್ಗೆ ಬಂದ ತಿಲಕ್ ವರ್ಮಾರವರು ಹದಿನಾರು ಎಸೆತಗಳಲ್ಲಿ ಮೂರು ಬೌಂಡರಿಗಳ ಸಹಾಯದೊಂದಿಗೆ ಹತ್ತೊಂಬತ್ತು ರನ್ಸ್ಗಳನ್ನು ಕಲೆ ಹಾಕುವ ಸಂದರ್ಭದೊತ್ತಿಗೆ ಅಭಿಷೇಕ್ ಶರ್ಮಾರವರು ತಮ್ಮ ಸ್ಫೋಟಕ ಇನ್ನಿಂಗ್ಸನ್ನು ಮುಗಿಸಿ ಪೆವಿಲಿಯನ್ ಕಡೆಗೆ ನಡೆದಿದ್ದರು ಅಂತಾನೆ ಹೇಳಬಹುದು. ಇವರ ನಂತರ ಹಾರ್ದಿಕ್ ಪಾಂಡ್ಯರವರು ಕ್ರೀಸ್ಗೆ ಬಂದು ನಾಲ್ಕು ಎಸೆತಗಳಲ್ಲಿ ಮೂರು ರನ್ಸ್ಗಳನ್ನು ಕಲೆ ಹಾಕಿ ತಿಲಕ್ ವರ್ಮಾ ಮತ್ತು ಹಾರ್ದಿಕ್ ಪಾಂಡ್ಯರವರು not out player ಆಗಿ ಭಾರತ ತಂಡಕ್ಕೆ ಏಳು ವಿಕೆಟ್ಸ್ಗಳ ಅಂತರದ ಗೆಲುವನ್ನು ತಂದುಕೊಟ್ಟರು ಅಂತಾನೆ ಹೇಳಬಹುದು. ಈ ಸ್ಫೋಟಕ ಇನ್ನಿಂಗ್ಸ್ ಆಡಿದಂಥ ಭಾರತ ತಂಡ ಹನ್ನೆರಡು ಪಾಯಿಂಟ್ ಐದು ಓವರ್ಗಳಲ್ಲಿ ಮೂರು ವಿಕೆಟ್ಸ್ಗಳನ್ನು ಕಳೆದುಕೊಂಡು ನೂರ ಮೂವತ್ತ್ಮೂರು ರನ್ಸ್ಗಳನ್ನು ಕಲೆ ಹಾಕಿ ಏಳು ವಿಕೆಟ್ಸ್ಗಳ ಅಂತರದ ಗೆಲುವನ್ನು ಸಾಧಿಸಿದೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.